Hi friends, welcome back to my channel. ನಾನು ಇವತ್ತು ನಿಮಗೊಂದು ನುಗ್ಗೆ ಸೊಪ್ಪಿನಿಂದ ಮಾಡುವಂತಹ ಒಳ್ಳೆ ರುಚಿಕರವಾದಂತಹ ಒಂದು ರೆಸಿಪಿಯನ್ನು ಹೇಳ್ತೀನಿ. ತೊಕ್ಕು ಅಂತ ಹೇಳ್ಬೋದು, ಚಟ್ನಿ ಪುಡಿ ಅಂತ ಹೇಳ್ಬೋದು, ಯಾವ ಥರ ಬೇಕಾದರೂ ನೀವು ಹೇಳ್ಬೋದು. ತುಂಬ ದಿನಗಳ ತನಕ ಇದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ ಅಂತೆಲ್ಲ ಆದರೆ ಅವ್ರಿಗೆ ಕೂಡ ಮಾಡಿಲ್ಲ ಕಳಿಸ್ಲಿಕ್ಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ ನೀವು ನೋಡಬಹುದು. ಅನ್ನದ ಜೊತೆಗೆ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಕೂಡ ಇದನ್ನು ನಾವು ತಿನ್ಬೋದು. ನೀವು ಕೂಡ ಮಾಡಿ ನೋಡಿ ಇವತ್ತಿನ ಈ ರೆಸಿಪಿಯನ್ನು ನೋಡಿಕೊಂಡು. ನುಗ್ಗೆ ಸೊಪ್ಪು ಇವಾಗ ಎಲ್ಲ ಕಡೆನೂ ಸಾಮಾನ್ಯವಾಗಿ ಸಿಗುತ್ತೆ ಅಲ್ವಾ? ಒಂದ್ಸಲ ನೀವು ಮಾಡಿಟ್ಕೊಂಡ್ರೆ ಆರು ತಿಂಗಳ ತನಕ ಇದನ್ನು ಸ್ಟೋರ್ ಮಾಡಿ ಇಡಬಹುದು. ಇವತ್ತು ಈ ನುಗ್ಗೆ ಸೊಪ್ಪಿನ ತೊಕ್ಕನ್ನು ನಾನು ಹೇಳೋದು ಈ ತರಹ, ನೀವು ಬೇಕಿದ್ರೆ ಚಟ್ನಿ ಪುಡಿ ಅಂತ ಹೇಳ್ಕೋಬಹುದು. ನುಗ್ಗೆ ಸೊಪ್ಪಿನ ಈ ತೊಕ್ಕನ್ನು ಮಾಡೋದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ತೊಕ್ಕನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಈ ತೊಕ್ಕನ್ನು ಮಾಡ್ತಾ ಮಾಡ್ತಾನೆ ಇದರಲ್ಲಿರುವಂಥ ಆರೋಗ್ಯಕರ ಅಂಶಗಳನ್ನು ಕೂಡ ನೋಡೋಣ. ನುಗ್ಗೆ ಸೊಪ್ಪಿನಲ್ಲಿ ಹೇರಳವಾದಂತಹ ಕಬ್ಬಿಣದ ಅಂಶ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ, ವಿಟಮಿನ್ ಎ, ಬಿ, ಸಿ ಮತ್ತು ಇ ಇದು ಕೂಡ ತುಂಬಾ ಜಾಸ್ತಿ ಆಗಿರುತ್ತೆ. ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನು ಹೊರಗೆ ಹಾಕೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನೋಡಿ, ನಾವೆಲ್ಲ ನುಗ್ಗೆ ಸೊಪ್ಪುಗಳನ್ನು ಕೊಯ್ತಾ ಇದ್ದೀವಿ. ಇಲ್ಲಿ ಎಳೆದಾದಂಥ ಸೊಪ್ಪುಗಳನ್ನು ಕೊಯ್ಕೊಂಡು ಬಂದು ಚೆನ್ನಾಗಿ ತೊಳೆದು ನಾನು ಈ ಥರ ಹ್ಯಾಂಗ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಮೇಲ್ಗಡೆ ದಾರವನ್ನು ಕಟ್ಟಿ ತೂಗು ಹಾಕಿಟ್ಟಿದ್ದೀನಿ. ಇದರಿಂದ ಇದು ನೀರೆಲ್ಲ ಕೆಳಗಡೆ ಬಸಿದೋಗುತ್ತೆ, ನಮಗೆ ಈಸಿಯಾಗಿ ಸೊಪ್ಪು ಬೇಗ ಒಣಗಿಬಿಡುತ್ತೆ. ಯಾಕೆಂದರೆ ನಾವು ಇವತ್ತು ಈ ತೊಕ್ಕನ್ನು ಮಾಡ್ತಾ ಇರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರಬಾರ್ದಲ್ವ, ತೊಕ್ಕು ಮಾಡೋದಕ್ಕೆ ತುಂಬ ದಿನ ಇಡೋದಕ್ಕೆ ಬರೋದಿಲ್ಲ ನೀರಿನ ಅಂಶ ಇದ್ದರೆ. ಅದಕ್ಕೋಸ್ಕರ ನಾನು ಈ ಥರ ಮೇಲ್ಗಡೆ ಹ್ಯಾಂಗ್ ಮಾಡಿ ಇಟ್ಟಿದ್ದೀನಿ. ನೋಡಿ, ನೀರೆಲ್ಲ ಕೆಳಗಡೆ ಬಸಿತಾ ಇದೆ, ನೀವೇನೇ ನೋಡ್ಬೋದು. ನಂತರ ನಾನಿಲ್ಲಿ ಎಳೆಯದಾದ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹುಳಗಳೆಲ್ಲ ಆ ಥರ ಎಲ್ಲ ಇರುತ್ತಲ್ವ, ಅದಕ್ಕೇನೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಯಾವಾಗಲೂ ನಾವು ಎಳೆದಾದಂಥ ಸೊಪ್ಪುಗಳನ್ನು ತೊಗೊಂಡು ಬಂದರೆ ತುಂಬ ರುಚಿಕರವಾಗತ್ತೆ. ನುಗ್ಗೆ ಸೊಪ್ಪಿನಿಂದ ಏನು ಮಾಡಿದ್ರೂ ಕೂಡ ಬಲ್ತಿರುವಂಥ ಸೊಪ್ಪುಗಳು ತುಂಬ ಚೆನ್ನಾಗಿ ಫ್ರೈ ಆಗೋದಿಲ್ಲ, ಬೇಯೋದಿಲ್ಲ ಅಂತ. ಅದಕ್ಕೋಸ್ಕರ ಎಳೆದಾದ ಸೊಪ್ಪುಗಳನ್ನೆಲ್ಲ ನಾನು ಕ್ಲೀನ್ ಮಾಡಿ ತಗೋತಾ ಇದ್ದೀನಿ. ಇದನ್ನು ನಾವು ಜಾಸ್ತಿ ಸೇವನೆ ಮಾಡಿದರೆ ಕೆಲವೊಬ್ಬರಿಗೆಲ್ಲ ಮುಟ್ಟಿನ ದಿನಗಳಲ್ಲೆಲ್ಲ ಹೊಟ್ಟೆ ನೋವೆಲ್ಲ ಬರುತ್ತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಕ್ಯಾಲ್ಸಿಯಂ ಅಂಶ ತುಂಬ ಜಾಸ್ತಿ ಆಗಿರೋದ್ರಿಂದ ನಮ್ಮ ದೇಹದ ಮೂಳೆಗಳನ್ನೆಲ್ಲ ಇದು ಗಟ್ಟಿ ಮಾಡುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆಲ್ಲನೂ ಕೊಟ್ರೂ ತುಂಬಾ ಒಳ್ಳೆಯದು. ಮಕ್ಕಳೆಲ್ಲ ಹಾಲೆಲ್ಲ ಕುಡಿಯೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ತರಹ ನಾವು ಈ ನುಗ್ಗೆ ಸೊಪ್ಪನ್ನು ಕೊಟ್ಬಿಟ್ರೆ ಅವರ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಸಿಯಂ ಅಂಶ ಕೂಡ ಅವರಿಗೆ ಸಿಕ್ಬಿಡುತ್ತೆ. ಅದರಲ್ಲೂ ಕೂಡ ಸಸ್ಯಾಹಾರಿಗಳಿಗೆ ಇದು ತುಂಬ ಉತ್ತಮವಾದ ಆಹಾರ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನು ನಾವು ಸೇವನೆ ಮಾಡಿದರೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳೆಲ್ಲ ಸಿಗತ್ತೆ ಅಂತ ಕೂಡ ಹೇಳ್ತಾರೆ.
ಇದನ್ನು ಜಾಸ್ತಿ ಉಪಯೋಗಿಸಿದ್ರೆ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ನಮಗೆ ವೀಕ್ನೆಸ್ಸು ಎಲ್ಲ ಫೀಲ್ ಆಗೋದಿಲ್ಲ. ಇದು ಕೂಡ ತ ನಮಗೆ ತುಂಬಾ ಒಳ್ಳೆಯದಲ್ವಾ? ಅದಕ್ಕೋಸ್ಕರ ಇದನ್ನು ಜಾಸ್ತಿ ಜಾಸ್ತಿ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆ ನೋಡಿ, ನಾನು ಈ ಥರ ಸ್ವಲ್ಪ ಹಾಳಾಗಿರುವಂಥ ಸೊಪ್ಪುಗಳನ್ನೆಲ್ಲ ತೊಗೊಂಡಿಲ್ಲ, ಯಾಕೆಂದರೆ ಈ ಥರ ಸೊಪ್ಪುಗಳೆಲ್ಲ ತುಂಬ ಇರುತ್ತೆ. ಅದನ್ನೆಲ್ಲ ನೋಡಿ ನಾವು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಉಪಯೋಗಿಸ್ಬೇಕು. ನಾನು ನಂತರ ಈ ಸೊಪ್ಪುಗಳನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ನಾನಿಲ್ಲಿ ಯಾವಾಗಲೂ ಉಪಯೋಗಿಸುವಂತಹ, ನಮ್ಮ ಮನೆಯಲ್ಲಿ ಉಪಯೋಗಿಸುವಂತಹ ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆಯನ್ನು ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಕೊಳ್ಬೋದು. ಆದರೆ ನಾವು ಈ ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸಿದರೆ ತುಂಬ ದಿನಗಳ ಕಾಲ ಈ ಈ ತೊಕ್ಕನ್ನು ಇಡಬಹುದು. ಬೇರೆ ಎಣ್ಣೆಯನ್ನು ಉಪಯೋಗಿಸಿದರೆ ತೊಕ್ಕು ಬೇಗ ವಾಸನೆ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಕೊಬ್ಬರಿ ಎಣ್ಣೆಯಿಂದನೇ ಮಾಡ್ತೀನಿ. ನಾನು ಇವಾಗ ಈ ಸೊಪ್ಪುಗಳನ್ನೆಲ್ಲ ಫ್ರೈ ಮಾಡ್ಕೋತೀನಿ. ಒಂದು ಎರಡು ಚಮಚದಷ್ಟು ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ, ತುಂಬ ಜಾಸ್ತಿ ಎಣ್ಣೆಯನ್ನು ಹಾಕಿಲ್ಲ. ನೋಡಿ, ನಾನಿವಾಗ ಈ ಸೊಪ್ಪುಗಳನ್ನು ಫ್ರೈ ಮಾಡ್ಕೋತೀನಿ. ಸಣ್ಣದಾದಂಥ ಒಂದು ಕಪ್ನಲ್ಲಿ ಅಳತೆ ಮಾಡಿದರೆ ಒಂದು ಹತ್ತು ಕಪ್ನಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ಬೋದು ಸೊಪ್ಪುಗಳನ್ನು. ಅಷ್ಟು ಸೊಪ್ಪುಗಳನ್ನು ತೊಗೊಂಡಿದ್ದೀನಿ. ನಂತರ ನಾನಲ್ಲಿ ಒಂದು ಸೈಡು ನಾನು ಫ್ರೈ ಮಾಡೋದಕ್ಕೆ ಸೊಪ್ಪಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಬೇರೆ ಬಾಣಲೆಯಲ್ಲಿ ನಾನು ಮೆಂತೆ ಮತ್ತು ಜೀರಿಗೆಯನ್ನು ಪೌಡರ್ ಮಾಡ್ಕೋತಾ ಇದ್ದೀನಿ. ಎರಡು ಚಮಚ ಜೀರಿಗೆ ಮತ್ತು ಎರಡು ಚಮಚದಷ್ಟು ಮೆಂತೆಯನ್ನು ಹಾಕ್ಕೊಂಡು ನಾನು ಎಣ್ಣೆಯನ್ನು ಹಾಕ್ದೇನೆ ಹಾಗೆಯೇ ಫ್ರೈ ಮಾಡ್ತಾ ಇದ್ದೀನಿ ಅದನ್ನು. ಅದು ಸ್ವಲ್ಪ ಚೆನ್ನಾಗಿ ಹುರಿದ ನಂತರ ನಾನು ಅದನ್ನು ಪೌಡರ್ ಮಾಡ್ಕೋತೀನಿ. ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ನಾವು ನಂತರ ಮಿಕ್ಸಿಗೆ ಹಾಕಬೇಕು ಅಂತ. ಅದು ಹುಣಸೆಹಣ್ಣು ಗಟ್ಟಿಯಾಗಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ ಅಂತ ನಾನು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ ನೀರಿನಲ್ಲಿ. ನೋಡಿ, ಇವಾಗ ನುಗ್ಗೆ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸಣ್ಣ ಉರಿನಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಎಣ್ಣೆಯನ್ನು ಜಾಸ್ತಿ ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆಯಲ್ಲೇ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ಕಡಿಮೆ ಆಯಿತು ಅಂತ ನೀವು ನೋಡ್ಬೋದು. ನಾನಿಲ್ಲಿ ಸೂಜಿ ಮೆಣಸನ್ನು ಖಾರಕ್ಕೆ ಹಾಕಿದ್ದೀನಿ. ನೀವು ಹಸಿಮೆಣಸು ಹಾಕ್ತೀರಿ ಅಂತಾದ್ರೂ ಕೂಡ ಈ ನುಗ್ಗೆ ಸೊಪ್ಪಿನ ಜೊತೆಗೆ ನೀವು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೋದು. ಕಟ್ ಮಾಡಿ ಹಸಿಮೆಣಸನ್ನು ಅದನ್ನು ಹಾಕ್ಬೋದು. ನಾನಿಲ್ಲಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನಿಲ್ಲಿ ಗಾಂಧಾರಿ ಮೆಣಸು ಅಂತಲೂ ಕೂಡ ಹೇಳ್ತಾರಲ್ವ, ಸೂಜಿ ಮೆಣಸು, ಇದನ್ನು ಉಪಯೋಗಿಸ್ತಾ ಇದ್ದೀನಿ. ನಾನಿಲ್ಲಿ ಹಸಿದನ್ನೇ ಹಾಕ್ತಾ ಇದ್ದೀನಿ. ಬಿಟ್ಟರೆ ನೀವು ಒಣಗಿರುವಂತಹ ಸೂಜಿ ಮೆಣಸು ಕೂಡ ಸಿಗುತ್ತೆ, ಅದನ್ನು ಕೂಡ ಉಪಯೋಗಿಸ್ಬೋದು. ನೋಡಿ, ಎಷ್ಟು ಕಡಿಮೆ ಆಗಿಬಿಡ್ತು ಅಂತ ನೀವೇನೇ ನೋಡಬಹುದು. ಈಗ ನುಗ್ಗೆ ಸೊಪ್ಪು ಬೇಗ ಸುಗ್ಗಿ ಬಿಡುತ್ತೆ, ಅಂದರೆ ತುಂಬ ಕಡಿಮೆ ಕ್ವಾಂಟಿಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಜಾಸ್ತಿ ತೊಗೊಂಡಿದ್ದೆ, ಅದಕ್ಕೇ ಆಮೇಲೆ ಕಡಿಮೆ ಆಗಿಬಿಡುತ್ತೆ ಅಂತ. ನೋಡಿ, ನಾನಿಲ್ಲಿ ಮೆಂತೆ ಮತ್ತು ಜೀರಿಗೆಯನ್ನು ಕೂಡ ಫ್ರೈ ಮಾಡಿದೆ, ಚೆನ್ನಾಗಿ ಕೆಂಪಗಾಗಿ ಆಗಿದೆ. ನಂತರ ಇದನ್ನು ನುಣ್ಣಗೆ ಪೌಡರ್ ಮಾಡ್ಕೋತಾ ಇದ್ದೀನಿ.
ತುಂಬ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ನಂತರ ನಾನು ಇದೇ ಮಿಕ್ಸಿ ಜಾರ್ನಲ್ಲೇ ಬೆಳ್ಳುಳ್ಳಿಯನ್ನು ಕೂಡ ನಾನು ಸ್ವಲ್ಪ ಕ್ರಷ್ ಮಾಡ್ಕೋತೀನಿ. ಜಜ್ಜಿದ್ರೂ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೂ ಆಗುತ್ತೆ. ನೋಡಿ, ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ನಿಮಗೇನಾದರೂ ಬೆಳ್ಳುಳ್ಳಿ ಇಷ್ಟ ಇಲ್ಲ, ನೀವು ಬೆಳ್ಳುಳ್ಳಿ ತಿನ್ನೋದಿಲ್ಲ ಅಂತಂದರೆ ಬೆಳ್ಳುಳ್ಳಿ ಬದಲಿಗೆ ಇಂಗನ್ನು ಕೂಡ ಹಾಕ್ಬೋದು. ಇಂಗನ್ನು ಹಾಕೋದಿದ್ರೆ ಮೆಂತೆ ಮತ್ತು ಜೀರಿಗೆಯ ಜೊತೆಗೆ ಪೌಡರ್ ಮಾಡಿ ಇಟ್ಕೊಳ್ಬೋದು. ಇವಾಗ ನೋಡಿ, ನುಗ್ಗಿ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಸೂಜಿ ಮೆಣಸನ್ನು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ನುಗ್ಗಿ ಸೊಪ್ಪಿನ ಜೊತೆಗೆ ಸೂಜಿ ಮೆಣಸನ್ನು ಹಾಕಿ ಹಾಗೆ ಹುಣಸೆ ಹಣ್ಣಿನ ರಸವನ್ನು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಉಪ್ಪನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಹುಣಸೆಹಣ್ಣಿನ ರಸದಲ್ಲಿರುವಂತಹ ನೀರೇ ಸಾಕಾಗತ್ತೆ, ಮತ್ತು ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡಬಾರ್ದು. ಅದನ್ನು ಹಾಕಿ ರುಬ್ಕೋತಾ ಇದ್ದೀನಿ. ತುಂಬ ನುಣ್ಣಗೇನು ರುಬ್ಬಬೇಕು ಅಂತಿಲ್ಲ, ಈ ಮೆಣಸೆಲ್ಲ ಚೆನ್ನಾಗಿ ಅರಿ ಅರಿಯುವಷ್ಟು ಆದರೆ ಸಾಕಾಗತ್ತೆ. ನಂತರ ನಾನು ಅದೇ ಬಾಣಲೆಯನ್ನೇ ಉಪಯೋಗಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನು ಫ್ರೈ ಮಾಡಿರುವಂಥ ಬಾಣಲೆಯಲ್ಲೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದು ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೋತಾ ಇದ್ದೀನಿ. ನಂತರ ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಸಿ ವಾಸನೆ ಹೋಗುವಷ್ಟು ಫ್ರೈ ಆದರೆ ಸಾಕಾಗತ್ತೆ. ನೀವೇನಾದರೂ ಇಂಗನ್ನು ಹಾಕ್ಬೋದು ಅಂತ ಹೇಳಿದೆ ಅಲ್ವ, ಇಂಗನ್ನು ಮೊದಲು ನಾವು ಸಾಸಿವೆ ಮತ್ತು ಜೀರಿಗೆ ಹಾಕೋ ಹೊತ್ತಿಗೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೋಬೇಕು. ನಂತರ ಮತ್ತೆ ನಾವು ಆ ಪೌಡರಿಗೂ ಕೂಡ ಹಾಕಿರ್ತೀವಲ್ವ, ಹಿಂಗೆ ಹಾಕಬೇಕು ಅಂತಾದರೆ ಮೆಂತೆ ಮತ್ತು ಜೀರಿಗೆ ಜೊತೆಗೂ ಕೂಡ ಹಾಕ್ಬೋದು. ನೋಡಿ, ನಾನು ಬೆಳ್ಳುಳ್ಳಿಯನ್ನು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡಿದ್ದೀನಿ. ನಂತರ ಇವಾಗ ನಾನು ನುಗ್ಗಿ ಸೊಪ್ಪನ್ನು ರುಬ್ಬಿರುವಂಥ ನುಗ್ಗಿ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಇಷ್ಟು ಹಸಿರಾಗಿದೆ ಅಲ್ವಾ. ನಂತರ ಇದು ಚೆನ್ನಾಗಿ ಫ್ರೈ ಆಗಿ ಆಗಿ ಕಲರ್ ಕೂಡ ಚೇಂಜ್ ಆಗುತ್ತೆ ನುಗ್ಗಿ ಸೊಪ್ಪು. ನೀವು ನೋಡ್ಬೋದು, ನೋಡಿ ಕಲರೆಲ್ಲ ಚೇಂಜ್ ಆಗ್ತಾ ಇದೆ. ಇದು ಬೇಗನೆ ಹುರಿಯುತ್ತೆ, ಹಾಗೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ನೀರಿನ ಅಂಶ ಎಲ್ಲ ಹೋಗೋ ತನಕ ನಾವು ಇದನ್ನು ಫ್ರೈ ಮಾಡಬೇಕು. ಯಾಕೆಂದರೆ ಹುಣಸೆಹಣ್ಣಿನ ಜೊತೆಗೆ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿರ್ತೀವಲ್ವ, ಅದಕ್ಕೋಸ್ಕರ. ನೋಡಿ, ಇವಾಗ ಆಗ್ತಾ ಬಂತು ಅಂತಲೇ ಹೇಳ್ಬೋದು. ತುಂಬ ದಿನ ಇಡೋದಿದ್ದರೆ ನೀವು ಗಾಜಿನ ಬಾಟ್ಲಿನಲ್ಲಿ ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಕೂಡ ಇಟ್ಕೊಳ್ಬೋದು. ಹೊರಗಡೆ ಇಟ್ಟರೂ ಕೂಡ ಒಂದು ಎರಡು ತಿಂಗಳ ಏನೂ ಆಗೋದಿಲ್ಲ. ಜಾಸ್ತಿ ದಿನ ಇಡೋದಿದ್ದರೆ ಫ್ರಿಜ್ನಲ್ಲಿ ಇಟ್ಕೋಬೋದು. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮಾಡಿ ನೋಡಿ. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.